Guys, welcome to the new vlog. ಇವತ್ತು ರೆಡಿಯಾಗಿದ್ದೀವಿ, ತೋರಿಸ್ಲಾಗಿ ರೆಡಿಯಾಗಿದ್ದೀನಿ ಅಂತ. ಈ ರೀತಿ ಫಸ್ಟ್ ಟೈಮ್ ವ್ಲಾಗ್ ಮಾಡ್ತಾಯಿದ್ದೀನಿ ನನ್ನ ಚಾನಲಲ್ಲಿ, ಸಪೋರ್ಟ್ ಮಾಡಿ ಗೈಸ್ ಅಂತ ಹೇಳ್ತಾ ಶುರು ಮಾಡೋಣ. ಇವತ್ತು ಒಂದು ವಿಶೇಷತೆ ಇದೆ, ಏನಪ್ಪ ಅಂದರೆ ಅದು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸದ್ಯಕ್ಕೆ ಈಗ ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ದೀವಿ. ಕೆಲ ಒಂದು ಏನಿದೆ ನಮಗೆ, ಅದಕ್ಕೆ ನಾವು ಪೂರ್ತಿ ಫ್ಯಾಮಿಲಿ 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 ಹೋಗ್ತಾ ಇರೋದು. ಸದ್ಯಕ್ಕೆ ಯಾರ್ಯಾರು ತೋರಿಸ್ತೀನಿ ಯಾರ್ಯಾರು ಅಂತ ಬನ್ನಿ ನೋಡೋಣ. ಅಲ್ಲ ಹಲೋ ಗೈಸ್, ತೋರಿಸ್ತೀನಿ ಬನ್ನಿ ನನ್ನ ಫ್ಯಾಮಿಲಿ ಯಾರ್ಯಾರು ಅಂತ. ಇವ್ರು ನಮ್ಮ ಮಾವರು ಸತೀಶ್ ಕುಮಾರ್ ಅಂತ, ಇವರು ನಮ್ಮ ಅಕ್ಕ ಗೀತಾ ಅಂತ, ಇವನು ನಮ್ಮ ಅಳಿಯ ಅಭಯ್, ಇವಳು ಮುದ್ದು ಗೊಂಬೆ, ಇವಳ ಹೆಸರು ಮೋನಲ್ ಗೌಡ ಅಂತ.
ಹಾಯ್. ಹಾಯ್ ಬಿಡು.
ಆಯನ್ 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 ಆಯನೇ ಫಸ್ಟ್ ಟೈಮ್ ಕ್ಯಾಮ್ರಾ ನೋಡ್ತಿದ್ದಾಳೆ, ಅದಕ್ಕೋಸ್ಕರ ಆ ಥರ.
ಹಾಯ್ ಬಿಡು.
ಸಿಗೋಣ ಬನ್ನಿ ಮತ್ತೆ ಕಾರಲ್ಲಿ. ಸದ್ಯಕ್ಕೆ ಕಾರಿದೆ, ಈ ಕಾರಲ್ಲಿ ಹೋಗ್ಬೇಕೀಗ.
ದೇವಸ್ಥಾನ ಮಾಡಿದ್ರು ಯಾವ್ದೋ ಗ್ರ್ಯಾಂಡ್ ಓಪನಿಂಗ್ ಏನಪ್ಪ?
ಗಾಯ್ಸ್, ಪಾರ್ಕಿಂಗ್ ಅಡ್ಡಾಡ್ತಾ ಇದ್ವಿ, ಪಾರ್ಕಿಂಗೇ ಜಾಗಿಲ್ಲ ನೋಡಿ, ಎಲ್ಲೂ ಪಾರ್ಕಿಂಗ್ ಮಾಡೋಂಗಿಲ್ಲ. ಪಾರ್ಕಿಂಗ್ ಮಾಡೋಕ್ಕೆ ಜಾಗನೇ ಇಲ್ಲ. ಅಲ್ಲಿ ಹೋಗ್ತೀವಿ ನೋಡಿ ಕಾರೇ ನಮ್ಮದು. ಇಲ್ಲಿ ಇನ್ನೂ ಇಬ್ಬರನ್ನ ಪರಿಚಯ ಮಾಡಿಸ್ಕೊಡ್ತೀನಿ ಬನ್ನಿ. ಇವರು ನಮ್ಮಣ್ಣ ದಿವಾಕರ್ ಅಂತ, ಇವರು ಹಾಯ್, ಇವರು ನಮ್ಮ ಅಣ್ಣ, ಇವರು ನಮ್ಮ ಮಾವ, ಇನ್ನೊಬ್ಬ ಮಾವ ವೆಡ್ಡಿಂಗ್ ಆ್ಯನಿವರ್ಸರಿ ಇರೋರು. ಅಲ್ಲಿ ಕಾರ್ ಬರ್ತಾ ಇದ್ದು ನೋಡಿ, ಅವರೇ ಬರ್ತಾ ಇದೀವಿ. ಪಾರ್ಕಿಂಗೇ ಇಲ್ಲ ಗುರು, ಏನು ಮಾಡೋದು ಗೊತ್ತಾಗ್ತಿಲ್ಲ. ನೋಡೋಣ ಬನ್ನಿ, ಪಾರ್ಕಿಂಗ್ಗೆ ಎಲ್ಲ ಬೇಕಾದ್ರೆ ಚೆಕ್ ಮಾಡೋಣ ಸದ್ಯಕ್ಕೆ.
ಗಾಯ್ಸ್, ಊಟ ಎಲ್ಲ ಆಯಿತು. ಹೋಟ್ಲಿಗೆ ಬಂದಿದ್ವಿ. ಹೋಟ್ಲು ಹಾಕ್ತೀನಿ ಬೇಕಾದ್ರೆ ನೋಡಿ. ಊಟ ಮಾಡಿದ್ದೆಲ್ಲ ಹಾಕೋಕ್ಕಾಗಿಲ್ಲ, ಡ್ಯಾಮೇಜ್ ಕಾಣಿಸ್ತಿದೆ. ಯಾರ್ದಪ್ಪ ಅಂದರೆ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ. ವಿಶ್ ಮಾಡ್ಬೇಕು, ಇನ್ನೂ ವಿಶ್ ಮಾಡಿಲ್ಲ. ಲೇಟ್ ಆಗುತ್ತೆ ಅಂತೇಳಿ ವಿಶ್ ಮಾಡಿಲ್ಲ, ಮಾಡ್ಬೇಕೀಗ. ಹೋಗಿ ಕೇಕ್ ಕಟ್ಟಿಂಗ್ ಮಾಡಿ, ಕೇಕ್ ಕಟ್ಟಿಂಗ್ ಮಾಡ್ಸಿಲ್ಲ. ಕೇಕ್ ಕಟ್ಟಿಂಗ್ ಮಾಡಿಸಿ ಹಾಗೆ ಹೇಳೋದು.
ಚಿಕನ್ ಮುಗಿಸ್ಬಿಟ್ರು, ಮಟನ್ ಕೊಡ್ಸ್ರಿ ಅಂದ್ರೆ ಚಿಕನ್ ಅಲ್ಲೇ ಮುಗಿಸ್ಬಿಟ್ರು, ಮಟನ್ ಕೊಡ್ಸ್ಲಿಲ್ಲ. ಚಿಕನ್ ಅಲ್ಲೇ ಮುಗಿಸ್ಬಿಟ್ರು. ವೆಡ್ಡಿಂಗ್
ಏನು ಗೊತ್ತಾ, ಏನು ಚಿಕನ್ ಮಟನ್, ಏನು ಚಿಕನ್ ಮಟನ್ ತಿಂತೀವಿ ಗುರು? ಹಾಂ,
ದನಿದ್ ಮಿಕ್ಸ್ ಇರುತ್ತೆ ತಿನ್ನೋ.
ತಮ್ಮಲ್ಲಿ ನಿಂದೆ ಹಾಕೋದು chicken Maharaj. Guys, wedding anniversary ಅವ್ರದ್ದೇ ನೋಡಿ. Pavitra Ranganath, happy wedding anniversary.
Action.
ಆ ಕೈಯಿಂದ zoom ಮಾಡಿ ಇದು.
Happy wedding anniversary, my dear wife. ಇಲ್ಲಿ 100 ಸಲ ಕೇಳಿದಪ್ಪ. ಇಲ್ಲಿ ಕುಡಿದ್ರೆ ಆಯ್ತು ಈಗ.
ಬಳೆ ಹಾಕಿರ್ಕೊ.
ಹಾಂ, ಆಯ್ತು ಬ್ರೋ. ಗೈಸ್, ಮತ್ತೆ ಬ್ಯಾಕ್ ಗೈಸ್, ಎಲ್ಲ ಮುಗೀತು. ಫಸ್ಟ್ ಟೈಮ್ ವೀಡಿಯೋ ಮಾಡಿದ್ದೀನಿ ಈ ಥರ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂದೆ ಅದನ್ನೆಲ್ಲ ಇಗ್ನೋರ್ ಮಾಡಿ. ಆ್ಯನಿವರ್ಸರಿ ದಿನ ಹೀಗಿತ್ತು. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಇದೇ ರೀತಿ vlogs ಬರುತ್ತೆ ಮುಂದೆ. ಏನಾದ್ರು ತಪ್ಪಿದರೆ ಹೇಳಿ ಗೈಸ್, ತಿದ್ಕೊಳ್ತೀನಿ ಅಂತ ಹೇಳ್ತಾ ಗುಡ್ ನೈಟ್ ಎಲ್ಲಿಗೂ, ಬಾಯ್ ಬಾಯ್. ಇಂತಿ ನಿಮ್ಮ ಪ್ರೀತಿಯ ಬಾಲು. Thank you so much watching and love you all. Thank you so much guys. Thank you.